ಹಾ, ಹೇಳ್ರಪ್ಪ.
ಇವತ್ತಿಂದ ನಾನು ಯೂಟ್ಯೂಬು ಮತ್ತು ಇನ್ಸ್ಟಾ ಫೇಸ್ಬುಕ್ಕಲ್ಲಿ ಚಾಲೆಂಜಿಂಗ್ ವಿಡಿಯೋ ಮಾಡ್ತಾವ್ನಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕನ್ನಡ ಹುಡುಗ. ಇವತ್ತಿಂದ ನಾನು ಯೂಟ್ಯೂಬ್ ಮತ್ತು ಇನ್ಸ್ಟಾ ಫೇಸ್ಬುಕ್ಕಲ್ಲಿ ಕೂಡ ಚಾಲೆಂಜಿಂಗ್ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇವತ್ತಿಂದ ನಾನು ಫಸ್ಟ್ ವಿಡಿಯೋನ ಇದು ನನ್ನ ಚಾಲೆಂಜಿಂಗ್ ವಿಡಿಯೋ. ಇವತ್ತು ಯಾರೋ ಚಾಲೆಂಜ್ ಕೊಡೋದ್ರಿಂದ ಕಮೆಂಟ್ ಇನ್ಸ್ಟಾದಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಕಮೆಂಟ್ ಮಾಡಿ.
ಇನ್ಸ್ಟಾದಲ್ಲಿ ಯಾಕೆ ಕಮೆಂಟ್ ಮಾಡಿ ಅಂತ ಹೇಳಿದೆ ಅಂದರೆ, ನಂದು ಯೂಟ್ಯೂಬ್ದು ಕಮೆಂಟ್ ಬಾಕ್ಸ್ ಬರ್ತಾ ಇಲ್ಲ. ಚೆಕ್ ಮಾಡೋಕ್ಕೆ ಹೇಳಿದ್ದೀನಿ, ಅದೇನಾಗಿದೆ ಗೊತ್ತಾಗ್ತಾ ಇಲ್ಲ. ಪ್ರಾಬ್ಲಮ್ ಇದೆ, ಅಪ್ಡೇಟ್ ಮಾಡಿಸ್ಬೇಕಾಗಿತ್ತು ಫೋನ್ನ. ಅದಕ್ಕೋಸ್ಕರ ನಾನು ಇನ್ಸ್ಟಾದಲ್ಲೇ ಕಮೆಂಟ್ ಮಾಡಿ. ಎಷ್ಟೊತ್ತು ಗಂಟ ರೆಡಿ ಆಗಂಟ ಆಮೇಲೆ ಬೇಕಾದ್ರೆ ಕಮೆ ಯೂಟ್ಯೂಬಲ್ಲೇ ಕಮೆಂಟ್ ಮಾಡೋದಂತೆ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮಾತಾಡೋಕ್ಕಾಗ್ತಾಯಿಲ್ಲ ಇವತ್ತು, ಸಖತ್ತು ಮಳೆ, ಸುಸ್ತಾಗ್ತಿದೆ ಇವತ್ತು. ಯಾರೂ ಇಲ್ಲ ಮನೇಲಿ, ಸ್ವಲ್ಪ ಕೆಲಸ ಇತ್ತು.
ಇವತ್ತು ಆಪ್ರೇಷನ್ ಇತ್ತು, ಅದಕ್ಕೋಸ್ಕರ ಇವತ್ತು ನಾನೇ ಕೆಲಸ ಮಾಡ್ತಿದ್ದೆ.
ಇನ್ನೊಂದ್ಸಲ.
ಕಣ್ಣು ಆಪ್ರೇಷನ್ ಇತ್ತು, ಅದಕ್ಕೆ ನಾನು ಇವತ್ತು ಕೆಲಸ ಮಾಡ್ತಾಯಿದ್ದೆ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ ಆ
ಇಂದ ನಮ್ಮ ಬ್ರದರ್ ಸಿಕ್ಕರು, ಅವ್ರವ್ರ ಪಿ ಪಿ ಚೆನ್ನಾಗಿ ಹೋಗ್ತಾರೆ. ನಮ್ಮ ಫ್ರೆಂಡ್ ಸಿಗ್ತಾ ನೋಡಿ ಹೆಂಗೆ ನಿಂತವನೆ.
ಅಣ್ಣಯ್ಯ ಅಣ್ಣಯ್ಯ ಅಣ್ಣಯ್ಯ.
ಜಡದು ತಿಕ್ತದ ಮೀಟ್ರ್ ಇಲ್ಲ ಅಂದ್ರೆ ಹೊಡಿತೈತೆ ಕಿಕ್ಕರ.
ನಾಗರವ ಇದೇನಕ್ಕೋ?
ನಾನು ನೋಡ್ಬಿಟ್ಟೆ ವರ್ಮ, ನಲ್ವತ್ತು ವರ್ಷದಿಂದ ಕಿವಿಯಾರೆ ಕೇಳಿದ್ದಿಲ್ಲ.
ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮ್ಮ ಕನ್ನಡ ಹುಡುಗ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಇವ ನಾನು ಹೇಳ್ದಂಗೆ ಯಾವಾಗಲೇ ಈಗ ಇನ್ಸ್ಟಾದಲ್ಲಿ ಕಮೆಂಟ್ ಮಾಡಿ. ನಾನು ಇನ್ಮೇಲಿಂದ ವಿಡಿಯೋ ಇವಾಗಲಿಂದ ಚಾಲೆಂಜಿಂಗ್ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. You so much all, love you. Next video ಸಿಗ್ತೀನಿ.